ನಮಸ್ಕಾರ ಎಲ್ರಿಗೂ. ಮೊದಲಿಗೆ ಎಲ್ರಿಗೂ Navarathriಯ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಇವತ್ತು ತಾಯಿ ದುರ್ಗಾದೇವಿ ಬಗ್ಗೆ ಒಂದು ಪುಟ್ಟ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಒಂದು ಪುಟ್ಟ ದುರ್ಗಾದೇವಿ ಕಥೆನ ಹಂಚ್ಕೊಳ್ತೀನಿ. ನನ್ನ ದಿನಚರಿ ಹೇಗಿತ್ತು ಅಂತ ಹೇಳಿ ಕೂಡ ಹಂಚ್ಕೊಳ್ತೀನಿ. ತಾಯಿ ದುರ್ಗಾದೇವಿ ಶಕ್ತಿನೇ ಅಪಾರ. ದುಷ್ಟ ಸಂಹಾರಕ್ಕೋಸ್ಕರ ಹಲವಾರು ರೂಪಗಳನ್ನ ತಾಯಿ ದುರ್ಗಾದೇವಿ ತಾಳಿದಾಳೆ. ಹಾಗೆ ಈ 9 ದಿನ 9 ಬಣ್ಣಗಳಲ್ಲಿ 9 ಶ್ಲೋಕಗಳಲ್ಲಿ ತಾಯಿನ ಮಂತ್ರಪಠನೆ ಮಾಡಿ ಒಲಿಸ್ಕೊಂಡ್ರೆ ತಾಯಿ ಖಂಡಿತ ನಮ್ಗೆ ಒಲ್ತಾಳೆ. ತಾಯಿ ಎಷ್ಟು ಸೌಮ್ಯ ಸ್ವಭಾವದವಳೋ ಅಷ್ಟೇ ಭಯಂಕರಿ ಕೂಡ. ಮಹಿಷಾಸುರ ಅನ್ನೋ ರಾಕ್ಷಸನ್ನ 9 ದಿನ ಸುದೀರ್ಘವಾಗಿ ಯುದ್ಧ ಮಾಡಿದ ನಂತರ ಮಹಿಷಾಸುರನ ವಧೆ ಮಾಡ್ತಾಳೆ ತಾಯಿ. ಆದ್ದರಿಂದ ನಾವು Navarathri ಆಚರಣೆ ಮಾಡ್ತೀವಿ. ಮೊದಲನೇ ದಿನ ಶೈಲಪುತ್ರಿ ದೇವಿಗೆ ಸಮರ್ಪಿಸ್ತೀವಿ. ಈ ದಿನ ಜಗಜ್ಜನನಿನ ಶೈಲಪುತ್ರಿ ರೂಪದಲ್ಲಿ ಪೂಜಿಸಲಾಗುತ್ತೆ. ಶೈಲಪುತ್ರಿ, ಶೈಲ ಅಂದರೆ ಪರ್ವತ, ಹಿಮವಂತ ಅಂದರೆ ಪರ್ವತರಾಜನ ಮಗಳು ಈ ದೇವಿ. ಪರ್ವತರಾಜನಿಗೆ ಮಗಳಾಗಿ ಜನಿಸ್ತಾಳೆ, ಅವನನ್ನು ಪುನೀತಗೊಳಿಸ್ತಾಳೆ. ಆದ್ದರಿಂದ ದೇವಿ ಹೆಸರು ಶೈಲಪುತ್ರಿ. ಹಾಗೆ ಈ ದೇವಿ ಸಾಕ್ಷಾತ್ ಪಾರ್ವತಿ ದೇವಿಯ ಇನ್ನೊಂದು ಅವತಾರ ಅಂತ ಹೇಳ್ಬೋದು. ಹಾಗೆ ಈ ದೇವಿ ಒಂದು ಕೈನಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲದ ಹೂನ ಹಿಡಿದಿರ್ತಾಳೆ. ಈ ದೇವಿ ಹಣೆ ಮೇಲೆ ಅರ್ಧ ಚಂದ್ರ ಇರುತ್ತೆ. ಈ ದೇವಿಗೆ ಹಳದಿ ಬಣ್ಣ ತುಂಬಾ ಪ್ರಿಯವಾಗಿರುವಂಥ ಬಣ್ಣ. ಹಳದಿ ಬಣ್ಣನ ಧರಿಸಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ದೇವ್ರ ಹತ್ರ ಬೇಡ್ಕೊಂಡ್ರೆ ಖಂಡಿತ ದೇವಿ ನೆರವೇರಿಸ್ತಾಳೆ. ಈ ದೇವಿಗೆ ನೈವೇದ್ಯಕ್ಕೆ ಅಕ್ಕಿ ಪಾಯಸ ಇಟ್ಟರೆ ತುಂಬಾ ಒಳ್ಳೆಯದು. ಇದು ಮೊದಲನೇ ದಿನದ ಶೈಲಪುತ್ರಿ ದೇವಿ ಬಗ್ಗೆ ನನಗೆ ತಿಳಿದಿರೋಂಥ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಪ್ರತಿದಿನ ಒಂದೊಂದು ದೇವಿಗೆ ಹೇಗೆ ಪೂಜೆ ಮಾಡ್ತೀನಿ, ಯಾವ್ಯಾವ ಬಣ್ಣ ಅಂತ ಆದಷ್ಟು ಬೇಗನೆ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾಳೆ ಹಸಿರಿನ ಬಣ್ಣ ಉಟ್ಟು ದೇವಿಗೆ ಪೂಜೆ ಮಾಡಬೇಕು. ಹಾಗೆ ನಾನಿವತ್ತು ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ಪೂಜೆ ಶುರು ಮಾಡಿದೆ. ಇವತ್ತು ದೇವರಿಗೆ ಅಭಿಷೇಕಗಳನ್ನ ಮಾಡಿದೆ, ಕುಂಕುಮದಿಂದ, ಅರಿಶಿಣದಿಂದ, ಹಾಗೆ ಕುಂಕುಮಾರ್ಚನೆ ಮಾಡಿದೆ. ಲಲಿತಾ ಸಹಸ್ರನಾಮ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ದಯವಿಟ್ಟು ಸುಮಾರು ಜನ ಸಪ್ತಶತಿ ಓದಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಹಾಗಂತ ಹೇಳಿ ಸುಮಾರು ಜನ ದಯವಿಟ್ಟು ಸಪ್ತಶತಿ ತಗೊಂಡು ಮನೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಅದನ್ನು ಚೆನ್ನಾಗಿ ಸ್ಪಷ್ಟವಾಗಿ ನೀವು ಓದ್ತೀನಿ, ಓದೋದಿಕ್ಕೆ ಬರುತ್ತೆ, ಯಾವುದೇ ರೀತಿ ಶ್ಲೋಕ ಓದೋವಾಗ ಮಂತ್ರ ಪಠನೆ ಮಾಡೋವಾಗ ತಪ್ಪಾಗಲ್ಲ ಅಂದರೆ ಮಾತ್ರನೇ ಸಪ್ತಶತಿ ಓದಿ, ಇಲ್ಲದ್ರೆ ಓದಬೇಡಿ. ನೀವು ಲಲಿತಾ ಸಹಸ್ರನಾಮ ಓದಿದ್ರೆ ಸಾಕು. ಅದು ತುಂಬ ಕಷ್ಟಕರವಾಗಿರುವಂಥ ಮಂತ್ರಗಳಿರುತ್ತೆ, ಅದನ್ನು ಪಠನೆ ಮಾಡೋದು ತುಂಬ ಕಷ್ಟ. ನಮ್ಮ ಬಾಯಿಗಳಿಗೆಲ್ಲ ಅಷ್ಟು ಸುಲಭವಾಗಿ ಆ ಮಂತ್ರಗಳು ಬರಲ್ಲ. ಯಾರಾದರೂ ಗುರುಗಳ ಮೂಲಕನೇ ನಾವು ಆ ಮಂತ್ರ ಪಠನೆ ಮಾಡಿಸ್ಕೋಬೇಕು. ನಾವು ಸುಮ್ಮನೆ ಆ ಮಂತ್ರಗಳನ್ನ ಪಠನೆ ಮಾಡೋಕ್ಕೋಗಿ ಮಂತ್ರ ಉಚ್ಚಾರಣೆ ಮಾಡೋವಾಗ ತಪ್ಪಾಯಿತು ಅಂದರೆ ತುಂಬ ಕಷ್ಟ ಕಾರ್ಪಣ್ಯಗಳು ಬರುತ್ತೆ. ನಮಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾವು ಮಾಡೋಕ್ಕೆ ಹೋಗಲೇಬಾರ್ದು. ಆದ್ದರಿಂದ ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮನೆಯಲ್ಲಿ ಅಖಂಡ ದೀಪನ ಹಚ್ಚೋದಿಲ್ಲ. ಅಖಂಡ ದೀಪ ಇಷ್ಟು ವರ್ಷಗಳಿಂದ ನಾನು ಹಚ್ಕೊಂಡು ಬಂದಿಲ್ಲ. ನಾನು ಕಾಮಾಕ್ಷಿ ದೀಪ ಹಚ್ತೀನಿ. ಕಾಮಾಕ್ಷಿ ದೀಪ ಪ್ರತಿದಿನ ನಾನು ಕಾಮಾಕ್ಷಿ ದೀಪ ತೊಳೆದು ಅರ್ಶಿನ ಕುಂಕುಮ ಗಂಧ ಅಕ್ಷತೆ ಇಟ್ಟು ಗೆಜ್ಜೆ ವಸ್ತ್ರ ತೊಡಿಸಿ ಕಾಮಾಕ್ಷಿ ದೀಪ ಹಚ್ತೀನಿ. ಅಖಂಡ ದೀಪ ಹಚ್ಚಿದ್ರೆ ತುಂಬ ಮುತುವರ್ಜಿ ವಹಿಸಿ ಮಡಿಯಿಂದ ನಾವು ದೀಪನ ಗಮನಿಸ್ಕೊಳ್ತಾನೆ ಇರಬೇಕು. 9 ದಿನ ದೀಪ ಶಾಂತ ಆಗದೆ ಇರೋ ರೀತಿ ನಾವು ನೋಡಿಕೊಂಡು ದೀಪ ಹಚ್ಚಬೇಕು. ಯಾರಾದರೂ ಒಬ್ಬರು ಮನೆಯಲ್ಲಿ ಇರಲೇಬೇಕು, ದೀಪನ ನೋಡೋದಕ್ಕೋಸ್ಕರ ಕಾಯ್ತಾ ಇರಬೇಕು ದೀಪನ, ಮತ್ತು ತುಂಬಾ ಮಡಿಯಿಂದ ಇರಬೇಕು. ಆದ್ದರಿಂದ ಅಖಂಡ ದೀಪನ ನಾನು ಇಷ್ಟು ವರ್ಷಗಳಿಂದ ಹಚ್ಚಿಲ್ಲ. ಕಾಮಾಕ್ಷಿ ದೀಪ ಬೆಳಿಗ್ಗೆಯಿಂದ ಸಂಜೆವರೆಗೂ ಬೆಳಗಿದ್ರು ಸಾಕು. ಅದಾದ ನಂತರ ದೀಪ ಏನಾದರೂ ಶಾಂತ ಆದರೂ ಕೂಡ ಯಾವುದೇ ರೀತಿ ದೋಷ ಬರೋದಿಲ್ಲ. ಆದ್ದರಿಂದ ನಾನು ಕಾಮಾಕ್ಷಿ ದೀಪನ ಹಚ್ಚಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ನಾನು ಹಚ್ಚುವಂಥ ಈ ಕಾಮಾಕ್ಷಿ ದೀಪ ಬೆಳಗ್ಗೆವರೆಗೂ ಬೆಳಗ್ತಾನೆ ಇರುತ್ತೆ ದೀಪ. ಕಾಮಾಕ್ಷಿ ದೀಪಕ್ಕೆ ಸ್ವಲ್ಪ ಪರವಾಗಿಲ್ಲ, ಅಷ್ಟಾಗಿ ದೋಷ ಏನು ತಟ್ಟೋದಿಲ್ಲ. ಆದರೆ ಕಾಮಾಕ್ಷಿ ದೀಪಕ್ಕೂ ಅಷ್ಟೇ ಮಹತ್ವ ಇದೆ. ಆದರೆ ಅಖಂಡ ದೀಪ ಹಚ್ಚಿದ್ರೆ ನಮಗೆ ಮಂತ್ಲಿ ಪ್ರಾಬ್ಲಮ್ ಎಲ್ಲ ಯಾವಾಗ ಬರುತ್ತೆ ಏನು ಅದೆಲ್ಲ ಚೆಕ್ ಮಾಡ್ಕೊಂಡು ನಾವು ದೀಪ ಹಚ್ಚಬೇಕು. ದೀಪ ಹಚ್ಚಿರುವಂಥ ಸಮಯದಲ್ಲಿ ಈ ಥರ ಏನಾದರೂ ಮುಟ್ಟಾಯಿತು ಅಂದರೆ ಬೇರೆಯವರೆಲ್ಲ ದೀಪನ ಗಮನಿಸ್ಕೋಬೇಕು. ಒಬ್ರು ಯಾರು ಹಚ್ತಾ ಇದ್ದೀವಿ ಅವರೇ ಹಚ್ಕೊಂಡು ಶ್ಲೋಕಗಳನ್ನ ಮಂತ್ರಗಳನ್ನ ಪಠನೆ ಮಾಡ್ಕೊಂಡು ಬಂದರೆ ಪೂಜೆ ತುಂಬ ಚೆನ್ನಾಗಾಗುತ್ತೆ. ನನ್ನ ಮನೇಲಿ ನಾನೇ ದೀಪ ಹಚ್ಚೋದ್ರಿಂದ ಮಕ್ಳ ಕೈನಲ್ಲೆಲ್ಲ ಅಖಂಡ ದೀಪ ಎಲ್ಲ ಹಚ್ಸೋಕೆ ಹೋಗಲ್ಲ. ಸುಮ್ಮನೆ ಹೇಗಂದರೆ ಹಾಗೆ ಹಚ್ಚೋ ದೀಪಗಳಲ್ಲ ಅದು. ಒಂದು ಮಾಡೋಕ್ಕೋಗಿ ಒಂದು ಮಾಡಿಕೊಂಡು ತುಂಬ ಕಷ್ಟಗಳನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಬದಲು ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ತಿಳ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ನಮ್ಮ ಬಾಯಲ್ಲಿ ಬರೋ ಅಂಥ ಮಂತ್ರಗಳನ್ನ ಪಠನೆ ಮಾಡಿ, ಏನೂ ಗೊತ್ತಿಲ್ಲ ಅಂದರೂ ಅಮ್ಮ ತಾಯಿ ಆ ಶೈಲಪುತ್ರಿ ಹೆಸರು ಅಷ್ಟೇ ಸಾಕು, ಶೈಲಪುತ್ರಿಯೇ ನಮಃ ಅನ್ನೋ ಒಂದು ಹೆಸರು ಸಾಕು ನಮಗೆ. ಅದನ್ನೇ ಬೇಡ್ಕೊಂಡು ದೇವ್ರ ಮುಂದೆ ನಾವು ಪೂಜೆ ಮಾಡ್ಕೋಬೋದು. ನನ್ನ ಬೆಳಿಗ್ಗೆ ಈ ರೀತಿ ಪೂಜೆ ಆಯಿತು. ಇವತ್ತಿನ ದಿನ ತುಂಬ ಚೆನ್ನಾಗಾಯಿತು. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಪೂಜೆ ಮಾಡಿಕೊಂಡೆ. ಇದೆಲ್ಲ ನಿಮಗೆ ದೇವಿ ಮಹಾತ್ಮೆ ಅನ್ನೋ ಬುಕ್ ಸಿಗುತ್ತೆ. ಆ ಬುಕ್ಕಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿ ಕೂಡ ಇರುತ್ತೆ. ಆ ಬುಕ್ನ ತಗೊಂಡು ಕೂಡ ನೀವು Navarathri ಆಚರಣೆಗಳೆಲ್ಲ ಇನ್ನೂ ಬೇರೆ ಬೇರೆ ಮಾಹಿತಿಗಳು ಕೂಡ ಎಲ್ಲ ಪೂಜೆ ಮಾಹಿತಿ ಈ ಬುಕ್ನಲ್ಲಿರುತ್ತೆ. ನನಗೆ ತಿಳಿದಿರೋ ಮಟ್ಟಿಗಷ್ಟೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಲಲಿತಾ ಸಹಸ್ರನಾಮ ಪಠನೆ ಮಾಡಿ ನಿಮಗೆ ಬರ್ತಾ ಇದೆ ಅಂದರೆ ತುಂಬ ಒಳ್ಳೆಯದು. ಆರೋಗ್ಯಕ್ಕಂತೂ ಲಲಿತಾ ಸಹಸ್ರನಾಮ ಪಠನೆ ಮಾಡಿದ್ರೆ ತುಂಬ ಒಳ್ಳೆಯದು.
ನನ್ನ ದಿನ ಈ ರೀತಿ ಆಯಿತು. ನೀವೆಲ್ಲ ನವರಾತ್ರಿ ಮೊದಲನೇ ದಿನ ಹೇಗೆ ಮಾಡಿದ್ರಿ ಪೂಜೆ ಅಂತ ತಿಳಿಸ್ಕೊಡಿ. ಹಾಗೆ ನಾನಿವತ್ತು ಸಂಜೆ ಹೊಸ್ಲಿನ ಪೂಜೆ ಮಾಡ್ತೀನಿ, ಬಾಗಿಲಿನ ಪೂಜೆ ಮಾಡ್ತೀನಿ, ಹಾಗೆ ಬನ್ನಿ ಮರದ ಪೂಜೆ ಮಾಡ್ತೀನಿ. ಇದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ನನ್ನನ್ನೇನಾದರೂ ನೀವು ಡೌಟ್ಸ್ ಕೇಳೋದಿತ್ತು ಅಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮ್ಮ ಮೆಸೇಜ್ಗೆ ಬೇಗನೆ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. Thank you so much for watching.